ತಂಡದ ಆಟಗಾರರಿಲ್ಲ. ಮ್ಯಾಚ್ ನಡೆದಿರ್ತಕ್ಕಂಥದ್ದು ದೂರದ ಅಹಮದಾಬಾದ್ನಲ್ಲಿ. ಅಲ್ಲಿ ಗೆದ್ದಂತ ವಾತಾವರಣವನ್ನ ಇಲ್ಲಿ ಯಾವ ದೀಪಾವಳಿಗೂ ಕಡಿಮೆ ಇಲ್ಲದಂತೆ ಪಟಾಕಿಯನ್ನ ಸಿಡಿಸಿರ್ತಕ್ಕಂಥದ್ದು. ಪ್ರತಿ ರಸ್ತೆಯಲ್ಲೂ bengaluru ಇನಲ್ಲಿ ಅಷ್ಟು ವಿಜೃಂಭಣೆಯನ್ನ ನಿನ್ನೆ ಮಾಡಿದಾಗ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ಅವ್ರು ಹೇಳ್ಬೇಕಾಗಿತ್ತು, ಇವತ್ತು ಕಾರ್ಯಕ್ರಮ ಯಾವ ಪ್ರಮಾಣದಲ್ಲಿ ಜನ ಬರ್ತಾರೆ, ಯಾವ ರೀತಿ ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ಬಂದೋಬಸ್ತ್ ಮಾಡಬೇಕು, ಯಾವ ರಸ್ತೆಯಿಂದ ಅವರನ್ನ ತರಬೇಕು. ಮೊದಲನೇದು ಎಲ್ಲ ದ್ವಂದ್ವ ಮಾಡಿದ್ರು ಇವತ್ತು. ಮೊದಲು ಹೇಳಿದ್ರು ಪ್ರೊಸೆಷನ್ ಮೂಲಕ ರೋಡ್ ಶೋ ಅಂತ ಹೇಳಿದ್ರು, ಮತ್ತೆ ಹೋಮ್ ಮಿನಿಸ್ಟ್ರು ರೋಡ್ ಶೋ ಇಲ್ಲ ಅಂತ ಹೇಳಿದ್ರು, ವಿಧಾನಸೌಧ ಮುಂದೆ ಅಂತ ಹೇಳಿದ್ರು, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದ್ರು. ನಮಗೆ ಗೊತ್ತಿಲ್ಲ. ಎಲ್ಲ ಸಂಬಂಧಪಟ್ಟಂತ ಮಂತ್ರಿಗಳು ಹೋಗಿ ಆಟಗಾರರ ಹತ್ರ ಫೋಟೋ ತಗೊಳ್ಳೋದು, ಸೆಲ್ಫಿಗಳು ತಗೊಳ್ಳೋದು, ಅವ್ರ ಮಕ್ಕಳನ್ನ ಪರಿಚಯ ಮಾಡೋದು. ಅದಕ್ಕಿದೇನಾ ಇವತ್ತೇನ ಸಮಯ? ಇನ್ನೊಂದು ವಾರ ಆಗಿದ್ರೆ ಆಗ್ತಾ ಇರ್ಲಿಲ್ವಾ? ನಿಮ್ ಮನೆಗೆ ತಿಂಡಿಗಳು ಕರೆದು ತಿಂಡಿ ಮಾಡಿಸ್ಬೋದಿತ್ತು ಅವ್ರನ್ನ. ಇವತ್ತು ಜನರ ರಕ್ಷಣೆ ಮಾಡೋದ್ ಬಿಟ್ಟು ನೀವು ಲಕ್ಷಾಂತರ ಜನ ಅಂತ ಹೇಳ್ತೀರಿ. ನಮ್ಗೆ ಗೊತ್ತಿದೆ ವಿಧಾನಸೌಧದ ಮುಂದೆ ಜನ ಎಷ್ಟು ಜನ ಸೇರ್ಬೋದು, MG ರೋಡ್ನಲ್ಲಿ ಎಷ್ಟು ಜನ ಸೇರ್ಬೋದು, ನಮಗೂ ಇದೆ. ಆ ಬೇಜವಾಬ್ದಾರಿತನವನ್ನ ನೈತಿಕವಾಗಿ ಒಪ್ಕೊಳ್ಳಿ, ಜವಾಬ್ದಾರಿಯನ್ನ ಹೊರಿ. ಇವತ್ತು ಈ ಸಾವುಗಳಿಗೆ ನೇರ ಕಾರಣ ಅಂತ ಹೇಳ್ಬೇಕಾಗ್ತದೆ ಈ ಸರ್ಕಾರ. ಪೊಲೀಸ್ನವರು ಹೊಡೆದಿದ್ದಾರೆ, ಲಾಠಿ ಚಾರ್ಜ್ ಮಾಡ್ತಿದ್ದಾರೆ, ತಲೆಗೆ ಹೊಡೆದಿದ್ದಾರೆ. ಯಾವುದೇ ರೀತಿ ಭದ್ರತೆ ಇಲ್ಲ, ಯಾವುದೇ ರೀತಿ ಶಿಸ್ತಿಲ್ಲ. ಸ್ಟೇಡಿಯಂ ಅಲ್ಲಿ ಅನೇಕರು ಹೇಳ್ತಾ ಇದ್ರು 20-25 ಸಾವಿರ ಖಾಲಿ ಚೇರ್ ಸಿಗ್ತದೆ, ಒಳಗಡೆ ಅವ್ರನ್ನ ಕರೆಕ್ಟ್ ಆಗಿ ವ್ಯವಸ್ಥಿತವಾಗಿ ಕಳಿಸುವಂತ ಕೆಲಸ ಮಾಡಿಲ್ಲ. ನೀವು ತಪ್ಪಿತಸ್ಥರ ಸ್ಥಾನದಲ್ಲಿ ಇದ್ದೀರಿ, ತಪ್ಪು ಒಪ್ಕೊಳ್ಳಿ ಮೊದಲು. ಮತ್ತು ನಾನು ಆಗ್ರಹ ಮಾಡ್ತೇನೆ, ನಾನು ನಮ್ಮ ಕೇಂದ್ರ ಗೃಹ ಸಚಿವರಿಗೂ ಮನವಿ ಮಾಡ್ತೇನೆ, ಇದನ್ನ sitting Supreme Court judge, not less than Supreme Court sitting judge ಇರ್ಬೋದು, ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ನೇತೃತ್ವದ ತನಿಖೆಯನ್ನ ಆಗ್ಬೇಕು. ತಪ್ಪಿತಸ್ಥರು ಯಾರೇ ಇರ್ಲಿ ಅವ್ರ ಮೇಲೆ ಕ್ರಮ ಆಗ್ಬೇಕು.